ನಮಸ್ಕಾರ ಸ್ನೇಹಿತರೆ, ಹಿಂದಿನ ವಿಡಿಯೋದಲ್ಲಿ ದ್ವಾದಶ ರಾಶಿಗಳಲ್ಲಿ ಮೊದಲನೆಯ 6 ರಾಶಿಗಳವರ ಅದೃಷ್ಟ ಬಣ್ಣ ಯಾವುದ್ಯಾವುದು ಅನ್ನೋದನ್ನು ವಿಚಾರ ಮಾಡಿದ್ವಿ. ಈ ವಿಡಿಯೋದಲ್ಲಿ ನಾನು ತುಲಾರಾಶಿಯಿಂದ ಮೀನರಾಶಿಯವರೆಗಿನ 6 ರಾಶಿಗಳವರ ಅದೃಷ್ಟ ಬಣ್ಣ ಯಾವುದು, ಅದರಿಂದ ಅವರಿಗೆ ಏನು ಉಪಯೋಗ ಆಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಒತ್ತಿ ಹಾಗೂ ವಿಡಿಯೋವನ್ನು ಪೂರ್ತಿ ನೋಡಿ, ವಿಡಿಯೋಗೊಂದು ಲೈಕ್ ಕೊಟ್ಟು ಶೇರ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ರಾಶಿಚಕ್ರದಲ್ಲಿ ಏಳನೆಯ ರಾಶಿ ತುಲಾ. ತುಲಾರಾಶಿಯ ಅಧಿಪತಿ ಶುಕ್ರ. ಶುಕ್ರನು ಪ್ರೀತಿ ಮತ್ತು ಸಾಮರಸ್ಯದ ಕಾರಕ. ಇವರ ಅದೃಷ್ಟ ಬಣ್ಣ ಬಿಳಿ ಅಥವಾ ತಿಳಿ ಹಳದಿ. ವಿಶೇಷವಾದ ಸಂದರ್ಭಗಳಲ್ಲಿ ಈ ವಿಶೇಷ ಉಡುಪುಗಳನ್ನು ಧರಿಸಿದರೆ ಶಾಂತಿ, ಸಮಾಧಾನ, ಸೌಹಾರ್ದತೆ ಮತ್ತು ಸಂತೃಪ್ತಿ ಉಂಟಾಗುತ್ತೆ. ಮನಸ್ಸಿನ ಮೇಲೆ ಹೆಚ್ಚು ಪರಿಣಾಮ ಬೀರ್ತಕ್ಕಂತಹ ಶುಕ್ರ ಗ್ರಹದ ಶಾಂತಿಗಾಗಿ ಈ ಬಿಳಿ ಬಣ್ಣ ಹಾಗೂ ತಿಳಿ ಹಳದಿ ಬಣ್ಣದ ಉಡುಗೆ ತೊಡುಗೆಗಳನ್ನು ತೊಟ್ಕೊಂಡ್ರೆ ತುಲಾರಾಶಿಯವರಿಗೆ ಶಾಂತಿ, ಸಮಾಧಾನ, ಸಮತೋಲನ, ಸಂತೃಪ್ತಿಯನ್ನು ತಂದುಕೊಡತ್ತೆ. ರಾಶಿಚಕ್ರದಲ್ಲಿ ಎಂಟನೆಯ ರಾಶಿ ವೃಶ್ಚಿಕ. ವೃಶ್ಚಿಕ ರಾಶಿಯ ಅಧಿಪತಿ ಮಂಗಳ ಅಥವಾ ಕುಜ. ಇವ ಭಾವೋತ್ಕಾರಕ. ಅದೃಷ್ಟ ಬಣ್ಣ ಇವರಿಗೆ ಕೆಂಪು ಬಣ್ಣ ಅಥವಾ ಕಂದು ಬಣ್ಣ. ವಿಶೇಷವಾದ ಸಂದರ್ಭಗಳಲ್ಲಿ ವಿಶೇಷ ಉಡುಪುಗಳನ್ನು ಧರಿಸಿದರೆ ಸವಾಲುಗಳನ್ನು ಎದುರಿಸುವ ಶಕ್ತಿ ಮತ್ತು ದೃಢ ನಿಶ್ಚಯವನ್ನು ತಂದುಕೊಡ್ತಕ್ಕಂತಹ ಶಕ್ತಿ ಈ ಬಣ್ಣಗಳಿಗೆ ಇದೆ. ವೃಶ್ಚಿಕ ರಾಶಿಯವರು ಏನಾದರೂ ಸವಾಲು ಎನಿಸ್ತಕ್ಕಂತಹ ಸಂದರ್ಭಗಳಲ್ಲಿ ಇಂತಹ ಬಟ್ಟೆಗಳನ್ನು ತೊಟ್ಕೊಂಡು ಹೋದರೆ ಅಥವಾ ಇಂತಹ ಬಣ್ಣದ ಆಭರಣಗಳನ್ನಾಗಲಿ ಬೇರೆ ಯಾವುದೇ ವಸ್ತುಗಳನ್ನಾಗಿ ಆಗಲಿ ಜೊತೆಯಲ್ಲಿ ಇಟ್ಕೊಂಡು ಹೋದರೆ ಆ ಕೆಲಸ ಯಶಸ್ವಿಯಾಗಿ ನೆರವೇರುತ್ತೆ, ಜಯ ಸುಲಭವಾಗಿ ಲಭಿಸುತ್ತೆ. ಇನ್ನು ಒಂಬತ್ತನೆಯ ರಾಶಿ ಧನಸ್ಸು. ಧನಸ್ಸಿನ ರಾಶಿಯ ಅಧಿಪತಿ ಗುರು. ಗುರುವು ಸಮೃದ್ಧಿಕಾರಕ. ಅದೃಷ್ಟ ಬಣ್ಣ ಈ ರಾಶಿಯವರಿಗೆ ಹಳದಿ. ವಿಶೇಷವಾದ ಸಂದರ್ಭಗಳಲ್ಲಿ ಹಳದಿ ಬಣ್ಣದ ಉಡುಪುಗಳನ್ನು ಧರಿಸೋದಾಗಲಿ, ಆಭರಣಗಳನ್ನು ಧರಿಸೋದಾಗಲಿ ಅಥವಾ ವಸ್ತುಗಳನ್ನು ಜೊತೆಯಲ್ಲಿ ಇಟ್ಕೊಳ್ಳೋದಾಗಲಿ ಮಾಡಿದರೆ ಸವಾಲು ಅನ್ನಿಸ್ತಕ್ಕಂಥ ಸಂದರ್ಭಗಳಲ್ಲಿ ಅತಿ ಒಳ್ಳೆಯ ರೀತಿಯ ತೀರ್ಮಾನಗಳನ್ನು ತೆಗೆದುಕೊಂಡು ಸಂತೋಷವಾಗಿ ಅದನ್ನು ಯಶಸ್ವಿಯಾಗಿ ಮುಗಿಸ್ಲಿಕ್ಕೆ ಈ ಬಣ್ಣಗಳು ಅವರಿಗೆ ಸಹಾಯ ಮಾಡುತ್ತೆ. ಸಂತೋಷ, ತೃಪ್ತಿ, ಶಾಂತಿಯನ್ನು ತಂದುಕೊಡುತ್ತೆ. ವ್ಯವಹಾರಗಳಲ್ಲಿ ಯಶಸ್ಸನ್ನು ಕೊಡುತ್ತೆ. ಸಮಸ್ಯೆಗಳ ಪರಿಹಾರ ಮಾಡುವಲ್ಲಿ ಯಾವುದೇ ರೀತಿಯ ತೊಂದರೆಗಳಿಲ್ಲದೆ ನಿರಾಳವಾಗಿ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಆದ್ದರಿಂದ ವಿಶೇಷ ಸಂದರ್ಭಗಳಲ್ಲಿ ಅಥವಾ ಸಮಸ್ಯೆಯ ಸಂದರ್ಭಗಳಲ್ಲಿ, ಸಂಕಷ್ಟದ ಸಮಯಗಳಲ್ಲಿ ಧನುಸ್ಸು ರಾಶಿಯವರು ಅದೃಷ್ಟ ಬಣ್ಣ ಆಗಿರ್ತಕ್ಕಂಥ ಹಳದಿಯ ವಸ್ತ್ರಗಳನ್ನಾಗಲಿ ಅಥವಾ ಹಳದಿ ಬಣ್ಣದ ಯಾವುದೇ ವಸ್ತುಗಳನ್ನಾಗಲಿ ಅಥವಾ ಹಳದಿಯನ್ನೇ ಆಗಲಿ ಜೊತೆಯಲ್ಲಿ ಇಟ್ಕೊಂಡು ಕೆಲಸವನ್ನು ಮಾಡಿದರೆ ಅವರ ಎಲ್ಲ ಕೆಲಸಗಳು ಯಶಸ್ವಿಯಾಗಿ ಅತ್ಯಂತ ಶ್ರೇಯಸ್ಸನ್ನು ತಂದುಕೊಡ್ತವೆ.
10ನೆಯ ರಾಶಿ ಮಕರ ರಾಶಿ. ಮಕರ ರಾಶಿಯ ಅಧಿಪತಿ ಶನಿ. ಶನಿಯು ಕರ್ಮಕಾರಕ. ನಾವು ಮಾಡಿದ ಕಾರ್ಯಗಳಿಗೆ ಅನುಗುಣವಾಗಿ ಫಲವನ್ನು ಕೊಡ್ತಕ್ಕಂಥವನು. ಕೆಟ್ಟದ್ದನ್ನು ಮಾಡಿದರೆ ಕೆಟ್ಟದನ್ನೇ ಕೊಡೋದು, ಒಳ್ಳೆಯದನ್ನು ಮಾಡಿದರೆ ಒಳ್ಳೆಯ ಫಲಗಳನ್ನೇ ಕೊಡ್ತಕ್ಕಂತಹವನು ನ್ಯಾಯಾಧೀಶ ನಮ್ಮ ಶನಿ. ಇವರ ಅದೃಷ್ಟ ಬಣ್ಣ ಕಪ್ಪು ಅಥವಾ ಗಾಢ ನೀಲಿ. ಇವರು ಅತ್ಯಂತ ಸಮಸ್ಯೆ ಭರಿತವಾಗಿರ್ತಕ್ಕಂತಹ ಸಮಯಗಳಲ್ಲಿ ಕಪ್ಪು ಅಥವಾ ಗಾಢ ನೀಲಿ ಬಣ್ಣದ ವಸ್ತ್ರಗಳನ್ನು ಧರಿಸಿದರೆ ಹೆಚ್ಚು ಪರಿಣಾಮಕಾರಿಯಾಗಿ ಆ ಅಂಶಗಳಲ್ಲಿ ಗೆದ್ದು ಬರುವಂತಹ ರೀತಿಯಲ್ಲಿ ಈ ಬಟ್ಟೆಗಳು ಅವರಿಗೆ ಸಹಾಯವನ್ನು ಮಾಡುತ್ತೆ. ಯಾಕೆ ಅಂತೇಳಿ ಹೇಳಿದರೆ, ಶನಿ ಮನಸ್ಸನ್ನು ಡೋಲಾಯಮಾನವಾಗಿ ಮಾಡ್ತಕ್ಕಂತಹವನು. ಈ ಉಡುಪುಗಳನ್ನು ಧರಿಸಿದರೆ ಏನಾಗುತ್ತೆ, ಶಿಸ್ತು, ಜವಾಬ್ದಾರಿ ಮತ್ತು ಪರಿಶ್ರಮವನ್ನು ಇದು ಉತ್ತೇಜಿಸೋದ್ರಿಂದ ಮನಸ್ಸು ಸಮಾಧಾನವಾಗಿ ಇರುತ್ತೆ. ಅದರಿಂದ ಕೆಲಸ ಕಾರ್ಯಗಳಲ್ಲಿ ಕರೆಕ್ಟಾಗಿ ತೀರ್ಮಾನಗಳನ್ನು ತೆಗೆದುಕೊಳ್ಳಿಕ್ಕೆ ಅನುಕೂಲ ಮಾಡಿಕೊಡುತ್ತೆ. ಹಾಗೂ ಅತ್ಯಂತ ಶುಭಕರವಾದಂತಹ ಅಥವಾ ಶುಭದಾಯಕವಾದಂಥ ವಿವಾಹ ಇತ್ಯಾದಿ ಮಾತುಕತೆಗಳ ಸಂದರ್ಭದಲ್ಲಿಯೂ ಸಹ ಮಕರ ರಾಶಿಯವರು ಕಪ್ಪು ಬಣ್ಣ ಅಥವಾ ಗಾಢ ನೀಲಿ ಬಣ್ಣದ ವಸ್ತ್ರಗಳನ್ನು ಧರಿಸಿದರೆ ಮಾತುಕತೆ ಯಶಸ್ವಿ ಆಗುತ್ತೆ. ಯಾವುದಾದ್ರೂ ದೊಡ್ಡ ದೊಡ್ಡ ಆಸ್ತಿ ಪಾಸ್ತಿ ವಿಚಾರಗಳಲ್ಲಾಗಲಿ, ಯಾವುದೇ ವಿಚಾರಗಳಲ್ಲೇ ಆಗಲಿ, ಒಳ್ಳೆಯದ ವಿಚಾರಗಳು ಬಂದಾಗಲೆಲ್ಲವೂ ಸಹ ಕಪ್ಪು ಅಥವಾ ಗಾಢ ನೀಲಿಯ ಬಟ್ಟೆಗಳನ್ನು ಧರಿಸೋದ್ರಿಂದ ಮಕರ ರಾಶಿಯವರಿಗೆ ಅತ್ಯಂತ ಶ್ರೇಯಸ್ಸು. ರಾಶಿಚಕ್ರದಲ್ಲಿ 11ನೆಯ ರಾಶಿ ಕುಂಭರಾಶಿ. ಕುಂಭರಾಶಿಯ ಅಧಿಪತಿ ಶನಿ. ಶನಿ ಕರ್ಮಕಾರಕ, ಮಾಡಿದ ಕರ್ಮಗಳಿಗೆ ಅನುಗುಣವಾಗಿ ಫಲವನ್ನು ಕೊಡ್ತಕ್ಕಂಥವನು. ಈ ರಾಶಿಯವರ ಅದೃಷ್ಟ ಬಣ್ಣ ಕಪ್ಪು ಮತ್ತು ಗಾಢ ನೀಲಿ. ಮಾನಸಿಕ ಸಮತೋಲನವನ್ನು ಉಂಟು ಮಾಡಲಿಕ್ಕೆ, ವಿಶೇಷ ಸಂದರ್ಭಗಳಲ್ಲಿ ವಿಜಯವನ್ನು ಸಾಧಿಸಲಿಕ್ಕೆ ಇವರು ಸಾಧಾರಣವಾಗಿ ಕಪ್ಪು ಅಥವಾ ಗಾಢ ನೀಲಿ ಬಣ್ಣದ ವಸ್ತ್ರಗಳನ್ನು ಧರಿಸಿ ವ್ಯವಹಾರ ಮಾಡಿದರೆ ವ್ಯವಹಾರ ಯಶಸ್ವಿ ಆಗುತ್ತೆ. ಬರ್ತಕ್ಕಂಥ ಎಡರು ತೊಡರುಗಳೆಲ್ಲವೂ ಹೋಗುತ್ತೆ. ಹಾಗೂ ತುಂಬ ಸಂಕಷ್ಟಗಳಿಗೆ ಬೀಳ್ತಕ್ಕಂಥ ಸಂದರ್ಭಗಳಿಂದಲೂ ಸಹ ಈ ಅದೃಷ್ಟ ಬಣ್ಣವನ್ನು ಅವರು ಧರಿಸೋದ್ರಿಂದ ತುಂಬ ಅನುಕೂಲ ಆಗುತ್ತೆ. ಗಾಢ ನೀಲಿ ಅಂತೂ ಸಾಧಾರಣವಾಗಿ ತುಂಬ ಜಗಳ ಕದನದಂತಹ ಸಂದರ್ಭಗಳಲ್ಲಿ ಗಾಢ ನೀಲಿ ಬಣ್ಣದ ವಸ್ತ್ರಗಳನ್ನು ಧರಿಸೋದಾಗಲಿ, ವಸ್ತುಗಳನ್ನು ಜೊತೆಯಲ್ಲಿ ಇಟ್ಕೊಳ್ಳೋದಾಗಲಿ ಮಾಡಿದರೆ ಕುಂಭರಾಶಿಯವರಿಗೆ ವಿಜಯವನ್ನು ತಂದುಕೊಡುತ್ತೆ. ಅದು ಸಮಾಧಾನವನ್ನು, ಶಾಂತಿಯನ್ನು ತಂದುಕೊಡುತ್ತೆ. ಮನಸ್ಸಿನ ಸ್ಥಿರತೆ ಮತ್ತು ದೃಢ ನಿಶ್ಚಯದ ಬಗ್ಗೆ ಹೆಚ್ಚು ಬಲವನ್ನು ಕೊಡ್ತಕ್ಕಂಥದ್ದು ಕಪ್ಪು ಬಣ್ಣ ಮತ್ತು ಗಾಢ ನೀಲಿ ಬಣ್ಣ ಕುಂಭರಾಶಿಯವರಿಗೆ. ಆದ್ದರಿಂದ ವಿಶೇಷ ಸಂದರ್ಭಗಳಲ್ಲಿ, ಸಂಕಷ್ಟದ ಸಂದರ್ಭಗಳಲ್ಲಿ, ಕದನ, ಜಗಳ ಇಂತಹ ಸಂದರ್ಭಗಳಲ್ಲಿ, ಎಲ್ಲ ಸಂದರ್ಭಗಳಲ್ಲಿ ಕಪ್ಪು ಅಥವಾ ಗಾಢ ನೀಲಿ ವಸ್ತ್ರಗಳನ್ನು ಧರಿಸೋದ್ರಿಂದ ಕುಂಭರಾಶಿಯವರಿಗೆ ಕಾರ್ಯ ಹಾನಿ ಹೋಗುತ್ತೆ, ಕಾರ್ಯದಲ್ಲಿ ಯಶಸ್ಸು ಸಿಗುತ್ತೆ, ವಿಜಯ ಸಿಗುತ್ತೆ. ಹಾಗೆ ಸಂಬಂಧಗಳಲ್ಲಿಯೂ ಸಹ ಒಳ್ಳೆಯ ರೀತಿಯ ಸಂಬಂಧಗಳು ಕುದುರುವಂತಹ ಅವಕಾಶಗಳು ಒದಗಿ ಬರ್ತವೆ.
ರಾಶಿಚಕ್ರದ ಕೊನೆಯ ರಾಶಿ ಮೀನರಾಶಿ. ಮೀನರಾಶಿಯ ಅಧಿಪತಿ ಗುರು. ಗುರುವು ಸಮೃದ್ಧಿಕಾರಕ, ಅಭಿವೃದ್ಧಿಕಾರಕ, ಎಲ್ಲ ರೀತಿಯ ಸಮೃದ್ಧಿಯನ್ನು ಅಭಿವೃದ್ಧಿಯನ್ನು ತಂದುಕೊಡ್ತಾನೆ. ಆದರೆ ಆಗಾಗ ಉಂಟಾಗ್ತಕ್ಕಂತಹ ಡೋಲಾಯಮಾನ ಪರಿಸ್ಥಿತಿಯಿಂದ ನೀವು ಪಾರಾಗಬೇಕು ಅಂತಂದರೆ ವಿಶೇಷ ಸಂದರ್ಭಗಳಲ್ಲಿ ಅದೃಷ್ಟ ಬಣ್ಣ ಆಗಿರ್ತಕ್ಕಂಥ ಹಳದಿ ಬಣ್ಣದ ವಸ್ತ್ರಗಳನ್ನು ಹೆಚ್ಚು ಹೆಚ್ಚು ಧರಿಸಬೇಕು. ಹಳದಿ ವಸ್ತುಗಳನ್ನು ಜೊತೆಯಲ್ಲಿ ಇಟ್ಕೊಳ್ಬಹುದು. ಹಳದಿ ಅನ್ನೋದು ವಿಶೇಷವಾಗಿ ಆಸೆಗಳನ್ನು ಈಡೇರಿಸ್ತಕ್ಕಂಥದ್ದು, ಸಂತೋಷ, ತೃಪ್ತಿ, ಶಾಂತಿಯನ್ನು ತರ್ತಕ್ಕಂಥದ್ದು. ಲಾಭದಾಯಕವಾಗಿರ್ತಕ್ಕಂಥ ಯಾವುದೇ ಸಂದರ್ಭಗಳಲ್ಲಿ ವ್ಯವಹಾರಗಳನ್ನು ಮಾಡಬೇಕಾದಂತಹ ಸಂದರ್ಭಗಳಲ್ಲಿ, ನೆಂಟಸ್ತಿಕೆ ಕುದುರಿಸಬೇಕಾದಂತಹ ವಿಷಯಗಳಲ್ಲಿ ಅಥವಾ ಯಾವುದಾದ್ರೂ ಹೊಸ ಯೋಜನೆಗಳನ್ನು ಹಮ್ಮಿಕೊಳ್ಬೇಕು, ಅದರ ಬಗ್ಗೆ ನಾವು ವಿಶೇಷ ವ್ಯಕ್ತಿಗಳೊಂದಿಗೆ ವ್ಯವಹಾರ ಮಾಡಬೇಕು ಅಂತ ಅನ್ನುವಂತಹ ಸಂದರ್ಭಗಳಲ್ಲಿಯೂ ಕೂಡ ಮೀನರಾಶಿಯವರು ಅದೃಷ್ಟ ಬಣ್ಣ ಆಗಿರ್ತಕ್ಕಂಥ ಹಳದಿ ಬಣ್ಣದ ವಸ್ತ್ರಗಳನ್ನು ಧರಿಸಿದರೆ ಅವರ ಕಾರ್ಯ ಸಾಧನೆ ಆಗುತ್ತೆ, ಮನಸ್ಸಿಗೆ ಶಾಂತಿ ಸಿಗುತ್ತೆ, ಸಂತೋಷ, ತೃಪ್ತಿ ಎಲ್ಲವನ್ನೂ ತಂದುಕೊಡುತ್ತೆ, ಕಾರ್ಯದಲ್ಲಿ ವಿಜಯವನ್ನು ತಂದುಕೊಡುತ್ತೆ. ಮೀನರಾಶಿಯವರಿಗೆ ಅತಿ ಹೆಚ್ಚು ಪರಿಣಾಮಕಾರಿಯಾಗಿರ್ತಕ್ಕಂಥದ್ದು ಹಳದಿ ಬಣ್ಣ ಹಾಗೂ ಅತ್ಯಂತ ಶ್ರೇಯಸ್ಕರವೂ ಸಹ ಹೌದು. ಇದಾಗಿತ್ತು ಇಂದಿನ ವಿಡಿಯೋ. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಬಟನ್ ಒತ್ತಿ, ಹಾಗೆಯೇ ನಮಗೆ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗ್ತೀನಿ. ನಮಸ್ಕಾರ.